ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಾನ್ವಿ ಮಹಾಂತೇಶ್ ಹದ್ಲಿ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಕೆಎಲ್ಇ ಸೊಸೈಟಿ ಸ್ಕೂಲ್, ರಾಜಾಜಿನಗರ್, ಬೆಂಗಳೂರು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಕೇಳು ಮಹಾದೇವ, ಮನ್ಸನ ಜೀವ ನೀ ನುಡಿಸಿ ಆಡಾಕ ಡಮರು ಆಗ್ಯಾವ. ಯಾಕ ಶಿವಲಿಂಗ ನೀ ನಡೆಸುತ್ತಿ ಹಿಂಗ, ಏನೇನು ಇಲ್ಲಯ್ಯ ನಮ್ಮ ಕೈಯಾಗ. ಎಡವಿಸಿ ತಾಳ ಉರುಳಿಸಿದಾಳ ನಡೆಸಿದಿ ಬಾಳ. ಶಿವ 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 ಶಿವನೇ. ಹರ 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 ಹರನೇ. ಶಿವ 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 ಶಿವನೇ. ಹರ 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 ಹರನೇ. ಕೇಳು ಮಹಾದೇವ, ಮನ್ಸನ ಜೀವ ನೀ ನುಡಿಸಿ ಆಡಾಕ ಡಮರು ಆಗ್ಯಾವ. ಓಂ ನಮಃ ಶಿವಾಯ. ಹೂ ಹಣ್ಣು ತನ್ ಕಣ್ಣೀರು ನೀನು ತಂದೆ, ನಾನು ಅಳಲಿಲ್ಲ ತಂತಾನೆ ಬಂದಲ್ಲೋ. ನೀನು ನಗಬೋದ ನಾನಾಗಿ ಅಳಬೋದ, ಹೇ ಶಿವ ಜೀವವ ಕಾಡುತ್ತೀಯ ಕೋ ಶಿವ ನೀನು ಒಡೆದಾವ. ಶಿವ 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 ಶಿವನೇ. ಹರ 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 ಹರನೇ. ಶಿವ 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 ಶಿವನೇ. ಹರ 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 ಹರನೇ. ಕೇಳು ಮಹಾದೇವ, ಮನ್ಸನ ಜೀವ ನೀ ನುಡಿಸಿ ಆಡ ಕಡಮರುವಾಗ್ಯಾವ. ಓಂ ನಮಃ ಶಿವಾಯ.
ಹೂ ಮುಳ್ಳು ಒಂದೇ ಗಿಡಕ ಹೆಂಗಾರ ಜೋಡಿಸಿಟ್ಟಿ, ಭೇದ ನಮಗಿಲ್ಲ, ನಿನ್ನಾಟ ಸರಿಯಿಲ್ಲ. ನೀನು ವಿಷ ಕುಡದಿ ನಾವೂನು ಕುಡಿಬೇಕಾ? ಚಾಲಕ ಪಾಲಕ ನಾಮವು ನಿಂಗ್ಯಾತಕ, ಕನಸು ನಮಗ್ಯಾಕ? ಶಿವ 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 ಶಿವನೇ, ಹರ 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 ಹರನೇ. ಶಿವ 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 ಶಿವನೇ.